Koratagere ಪಟ್ಟಣದ ಶ್ರೀ ಗುಂಡಾಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತರಿಂದ ಆಯೋಜಿಸಲಾಗಿದ್ದ ಹತ್ತೊಂಬತ್ತನೇ ವರ್ಷದ ಪಡಿಪೂಜೆ ಹಾಗೂ ಭಜನಾ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರವನ್ನ ಮಾಡಲಾಗಿತ್ತು. ಮೃದಂಗ ವಿದ್ವಾನ್ ಲಯವಾದ್ಯ ಪ್ರವೀಣ ಭಕ್ತಿ ಭಂಡಾರಿ ಪೂಜ್ಯ ಆನಂದರಾಮು ಗುರುಸ್ವಾಮಿ ಆಶೀರ್ವಾದದಿಂದ ತುಮಕೂರಿನ ಶ್ರೀ ಆನಂದಾಮೃತ ಕಲಾವೃಂದದಿಂದ ವಿಜೃಂಭಣೆಯಿಂದ ಭಜನೆ ಕಾರ್ಯಕ್ರಮ ಜರುಗಿತು. ಕೊರೆಯುವ ಚಳಿಯಲ್ಲೂ ಅಯ್ಯಪ್ಪ ಸ್ವಾಮಿಯ ಭಕ್ತರು ಭಜನೆಯನ್ನ ಮಾಡಿ ಪುನೀತರಾದರು. ತುಮಕೂರಿನ ಆನಂದ್ ಕಲಾವೃಂದದವರಿಂದ ಅಯ್ಯಪ್ಪ ಸ್ವಾಮಿಯ ಭಜನೆ ನಡೆದಿದ್ದು, ಅಯ್ಯಪ್ಪ ಮಾಲಧಾರಿಗಳು ಒಳಗೊಂಡಂತೆ ಭಕ್ತವೃಂದ ಸ್ವಾಮಿಯ ಹಾಡಿಗೆ ಧ್ವನಿಗೂಡಿಸಿ ಸ್ವಾಮಿ ಕೃಪೆಗೆ ಪಾತ್ರರಾದರು. ನಂತರ ಪಡಿಪೂಜೆ ಭಕ್ತಿಗೀತೆಗೆ ಹದಿನೆಂಟು ಮೆಟ್ಟಿಲುಗಳಿಗೂ ಕರ್ಪೂರವನ್ನ ಹಚ್ಚಿ ಸ್ವಾಮಿಯ ಆರಾಧನೆ ಮಾಡಲಾಯಿತು. ಪಡಿಪೂಜೆ ನಂತರ ಹರಿವರಾಸನಂ ಗೀತೆಯೊಂದಿಗೆ ಭಜನೆಯನ್ನ ಕೊನೆಗೊಳಿಸಲಾಯಿತು. ಭಜನೆ ಬಳಿಕ ಅಯ್ಯಪ್ಪ ಮಾಲಧಾರಿಗಳಿಗೆ ಹಾಗೂ ಸಮಸ್ತ ಭಕ್ತವೃಂದಕ್ಕೆ ಪ್ರಸಾದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿತ್ತು. Murthy, Prajashakti TV, Koratagere.